ಮಂಜಕ್ಕ ಅವರು ಊರು ಬಾಗ್ಲಂತೆ ಇದು, ಊರು ಬಾಗಿಲಿಗೂ ಪೂಜೆ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್ ನೋಡಿ, ಫಸ್ಟು ನಮ್ಮ ಮಂಜಕ್ಕ ಅವ್ರ ಮನೆ ಇದು. Hi friends, welcome to Shobha Ladies Fashion. Friends, ಇವತ್ತು ಸೋಮವಾರ. ಇವತ್ತು ನಾವು ಮಂಜಕ್ಕ ಅವ್ರ ಊರಿಗೆ ಹೋಗ್ತಾ ಇದ್ದೀವಿ. ಮದುವೆ ಎಲ್ಲ ಚೆನ್ನಾಗಾಯಿತು. ಇವತ್ತು ನಮ್ಮ ಮಂಜಕ್ಕ ಅವ್ರ ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಇವತ್ತು ಒಂದು ಫಂಕ್ಷನ್ ಇಟ್ಕೊಂಡಿದ್ದಾರೆ. ಮದುವೆ ಹೆಣ್ಣು ಗಂಡನ್ನ ಕೂರಿಸ್ತಾರೆ. ಆ ಕಡೆ ಎಲ್ಲ ಈ ಥರ ಫಂಕ್ಷನ್ ಮಾಡ್ತಾರಂತೆ. ನಮ್ಮ ಕಡೆ ಎಲ್ಲ ಇಲ್ಲ. ನಾವೇನೇ ಇದ್ದರೂ ಎಲ್ಲ ಚೌಟ್ರಿಯಲ್ಲೇ ಮುಗಿಸ್ಕೊಂಡು ಬಂದುಬಿಡ್ತೀವಿ. ಆದರೆ ಆ ಕಡೆ ಹಳ್ಳಿ ಕಡೆ ಅಲ್ವಾ, ಹಳ್ಳಿ ಕಡೆ ಕೂರಿಸ್ಲೇಬೇಕು ಅಂತ ಹೇಳ್ತಾಯಿದ್ರು. ಅದಕ್ಕೆ ಅಲ್ಲಿ ಇವತ್ತು ಫಂಕ್ಷನ್ ಇಟ್ಕೊಂಡಿದ್ದಾರೆ, ಅಲ್ಲಿ ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮಮ್ಮ ಮತ್ತು ಮದುವೆ ಹೆಣ್ಣು ಗಂಡು ಹೋಗ್ತಾ ಇದ್ದೀವಿ ಅಷ್ಟೇ, ಬೇರೆ ಯಾರೂ ಇಲ್ಲ. ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. Bye friends. ಪೂಜೆ ಎಲ್ಲ ಆಯಿತು. ಪೂಜೆ ಮಾಡಿ ಈಗ ಮಂಜಕ್ಕ ಅವ್ರ ಮನೆಗೆ ಹೋಗಬೇಕು. ಅದಕ್ಕೆ ಎಲ್ಲ ರೆಡಿ ಮಾಡಿದ್ದೀನಿ ನೋಡಿ. ಮದುವೆ ಹೆಣ್ಣು ಗಂಡು ಬರ್ತಾರೆ ಅಂದ್ಬಿಟ್ಟು ಎಲ್ಲ ಮಡ್ಲಕ್ಕಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ಹುಡುಗಿಗೆ ಸೀರೆ ಕೊಡಬೇಕು ಅಂತ ಸೀರೆನೂ ರೆಡಿ ಮಾಡಿಟ್ಟಿದ್ದೀನಿ. ನಮ್ಮ ಕಡೆ ಈ ಥರ ಮಾಡ್ತೀವಿ, ಮಡ್ಲಕ್ಕಿಗೆ ಇಷ್ಟನ್ನೇ ಇಡ್ತೀವಿ ಫ್ರೆಂಡ್ಸ್. ಹಾಗೆ ಇವತ್ತು ಮದುವೆ ಹೆಣ್ಣು ಗಂಡು ಬರ್ತಾರೆ ಅಂತ ನಾನು ಒಬ್ಬಟ್ಟು ಮಾಡಿದ್ದೀನಿ. ಒಬ್ಬಟ್ಟು ಮತ್ತು ಸಾಂಬಾರು, ಒಬ್ಬಟ್ಟು ಸಾಂಬಾರು, ರೈಸು ಮತ್ತು ಹೆಸರುಬೇಳೆ ಹಪ್ಪಳ ಮಾಡಿದ್ದೀನಿ. ಬೇಗ ಬೇಗ ಮಾಡಿ, ಬೇಗ ಇವತ್ತು 4 ಗಂಟೆಗೆ ಎದ್ದು ಮಾಡಿದ್ದೀನಿ ಇವತ್ತು. ಯಾಕಂದರೆ ನಾವು 11 ಗಂಟೆಗೆಲ್ಲ ಹೋಗಬೇಕು, ಅದಕ್ಕೋಸ್ಕರ.
ಈಗ ಮನೆಯಲ್ಲಿ ಪೂಜೆ ಎಲ್ಲ ಮಾಡಾದಮೇಲೆ ಈಗ ಮಂಜಕ್ಕ ಅವ್ರ ಊರಿಗೆ ಹೋಗ್ತಾ ಇದ್ದೀವಿ. ಅರ್ಧ ದಾರಿಯಲ್ಲಿ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ ಕಾರ್ ನಿಲ್ಲಿಸಿದ್ದಾರೆ. ಸಾರಿ, ಪೆಟ್ರೋಲ್ ಅಲ್ಲ, ಗ್ಯಾಸ್ ಹಾಕ್ಸ್ಕೊತಾ ಇದ್ದಾರೆ.
ఏమ్మా ఓద్తా ఉండవు? ಸ್ವಲ್ಪ ಜೋರಾಗಿ ಓದಮ್ಮ. ఏమో ఇంట్రెస్ట్ చాలా ఇట్లా దీర్ఘ ఓద్తా ఉండవు. ಯಾತ ఉంది? హణింకా.
ಧೂಮಪಾನ ನಿಷೇಧಿಸಲಾಗಿದೆ.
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 ఉండు, మా యమ్మ స్కూల్ స్టోరీ చెప్తుంది.
ಶಾಂತಮ್ಮ ಮಿಸ್, ಶಾಂತಾಬಾಯಿ ఒకటి ఉండే.
కన్నడంలో చెప్పమ్మా, రంతే వీడియో చేస్తాను.
ಅಯ್ಯೋ.
తెలుగులో చెప్పదు అర్థమయ్యేలా ఎవరికిను.
ಅದೇ ಮಾಸ್ಟ್ರು ಹೊಡಿತಾ ಇದ್ರಲ್ಲ.
ಹೆಂಗ್ ಹೊಡಿತಾ ಇದ್ರು?
ಇಟ್ಟಿಡ್ ಮೇಲೆ ಟೇಬಲ್ ಮೇಲೆ ಕುಕ್ತಾ ಇದ್ರು, ಮೇಲಿಂದ ಕೆಳಗಡೆ ಕುಕ್ತಾ ಇದ್ರು. ಏನಂತ ತೀಟೆ ಮಾಡಿದ್ರೆ, ಗಲಾಟೆ ಮಾಡಿದ್ರೆ ಕೈಗೆ ಕೊಡ್ತಾ ಇದ್ರು ದೊಣ್ಣೆ. ಹೆಣ್ಣುಗಳೆಲ್ಲ
ಸ್ಕೂಲ್ ಬಿಡೋದಕ್ಕೆ ಕಾರಣ ಮೇಷ್ಟ್ರೇ ಅಲ್ಲ?
ಮೇಷ್ಟ್ರೆ, ಮೇಷ್ಟ್ರೆ ಕಾರಣ. ಭಯ ಬಿದ್ದು, ಏಟಿಗೆ ಭಯ ಬಿದ್ದು ನಾವು ಸ್ಕೂಲ್.
ಹಾಗೆ ಹೋಗ್ತಾ ನಮ್ಮ ದೊಡ್ಡಮ್ಮ ಅವ್ರ ಊರಿಗೆ ಹೋಗಿ ನಮ್ಮ ದೊಡ್ಡಮ್ಮನ ಕರ್ಕೊಂಡು ಆಮೇಲೆ ಮಂಜಕ್ಕ ಅವ್ರ ಊರಿಗೆ ಹೋಗ್ತಾ ಇದ್ದೀವಿ. ಇವರೇ ನಮ್ಮ ದೊಡ್ಡಮ್ಮ ನೋಡಿ.
పెద్దమ్మా, ఇదేనా మీ ఊరు? మీ ఊరు ఇదేనా? చూడు, ఎంత బిరిన వచ్చిండవు.
ಓಹೋ.
ఇంటికి ఈవిడ వచ్చాకైతుందా?
ಸ್ವಲ್ಪ ಜರ್ಕೊಳ್ರಿ ಅಂತ ಅಜ್ಜಿ ಬರುತ್ತೆ.
ఎక్కు, ఎక్కు.
ಅಜ್ಜಿ
అయితుందిరా.
ಈ ಹುಡುಗಿ ತೊಡೆ ಮೇಲೆ ಕಿತ್ಕೊಂಡ್ಬಿಡು.
ಫ್ರೆಂಡ್ಸ್, ನಾವೀಗ ಮಂಜಕ್ಕ ಅವ್ರ ಊರಿಗೆ ಬಂದಿದ್ದೀವಿ. ಇದೇ ಮಂಜಕ್ಕ ಅವ್ರ ಊರು. ಯಾರ್ಯಾರು ಬಂದಿದ್ದೀವಿ ಅಂತ ನೋಡಿ. ಇವರು ನಮ್ಮಮ್ಮ ಬಂದಿದ್ದಾರೆ, ನಮ್ಮ ದೊಡ್ಡಮ್ಮ. ನಮ್ಮ ಮದುವೆ ಹುಡುಗನೇ ಇವತ್ತು ಕಾರ್ ಓಡಿಸಿರೋದು. ಹಾಯ್ ವಿನೋದ. ಅಲ್ಲಿ ಪ್ರಿಯಾಂಕಾ, ಹಾಯ್. ನೋಡಿ, ಇದು ಗಂಗಮ್ಮ ದೇವಸ್ಥಾನ. ಇಲ್ಲಿ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ. ನೋಡಿ, ನಮ್ಮ ಮಂಜಕ್ಕ ಕಳಶ ತಗೊಂಡು ಬರ್ತಾ ಇದ್ದಾರೆ, ಪೂಜೆ ಸಾಮಾನು ತಗೊಂಡು.
ನಾವು ಬೆಂಗಳೂರಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ 4 ಅವರ್ ಜರ್ನಿ ಮಾಡೋ ಅಷ್ಟರಲ್ಲಿ ಸಾಕಾಗೋಯ್ತು. ಹೇಳ್ ದೊಡ್ಡಮ್ಮ.
4 ಅವರ್.
4 ಅವರ 12 ಗಂಟೆಗೆ ಬಿಟ್ಟಿದ್ದು. ಇವಾಗ ಟೈಮ್ ಎಷ್ಟು?
ಸಾಕು ಸಾಕಾಗೋಯ್ತು, ಸುಸ್ತಾಯ್ತು.
4 ಗಂಟೆ 3:45 ಆಯಿತು.
3:45.
ಕೊಟ್ಟದ್ನೇ ಮಂಜಕ್ಕ, ಮಂಜಕ್ಕ ನಮ್ಮೂರಿಗೆ ಬಾ, ನಮ್ಮೂರಿಗೆ ಬಾ. ನಮ್ಮ ವಿನೋದಕ್ಕೆ ಪಂಚೆ ಹೊಡ್ಸಿರೋದು ನಮ್ಮ ಪ್ರಿಯಾಂಕಾ ನೋಡಿ,
ನೋಡಿ ಗೋಸಿ ತರ
ಗೋಶಿ ಥರ ಚೆನ್ನಾಗಿ ಉಡ್ಸಾಳೆ.
ಯೂಟ್ಯೂಬ್ ನೋಡ್ಕೊಂಡು
ನೆಕ್ಸ್ಟ್ ಯಾರ್ದಾದ್ರೂ ಮದುವೆಗೆ ಬೇಕಂದ್ರೆ ಕರಿಬೋದು
ಮದ್ವೆ ಅವ್ರ ಅಮ್ಮ ಹೇಳುತ್ತೆ ಗೋಸಿ ಕಟ್ತಾ ಅಂತ.
ಗೋಶಿ ಗೋಶಿ ಕಟ್ಟಕ್ಕೆ.
అది అట్లేనా వచ్చేదే?
ఆహా, మామూలు పంచ ತರ వాళ్ళకి వస్తుంది కట్టేది, ఇట్లా కట్టాక అందరికీ వచ్చేలే.
ఇది ఇంకొంದು ఇట్లే డిజైన్ గా వస్తుంది కరెక్ట్ చీర కడితే.
మామూలు పంచ కట్టకే వచ్చేలేదు ఎవరికీ కూడా. ನೋಡಿ
ಫ್ರೆಂಡ್ಸ್ ನೋಡಿ, ಇದು ನಮ್ಮ ಮಂಜಕ್ಕ ಊರಿನ ಗಂಗಮ್ಮ ದೇವಿ ದೇವಸ್ಥಾನ ಅಂತೆ. ಫಸ್ಟು ಇಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಹೋಗಬೇಕು ಅಂತ ಹೇಳ್ತಾರೆ. ಸುಮಾರು ಒಂದು 8 ಹತ್ರ ಪೂಜೆ ಮಾಡಿಸ್ತಾರೆ ನೋಡಿ.
ಏನಾದ್ರು ತಿಂತಾ ಇರೋದು? ಏನದು?
ಏನೋ ನೋಡಿ ಇದು.
ಹಾಂ, ಹುಣ್ಸೆ ಹಣ್ಣ? ಎಲ್ಲಿ ಸಿಕ್ತು? ಎಲ್ಲಿ ಸಿಕ್ತು?
ನನ್ನ ಮನೇಲಿ.
ನಿಮ್ಮ ಮನೆಯಿಂದ ಎತ್ಕೊ ಬಂದ? ನಾನೆಲ್ಲ ಇಲ್ಲಿ ಮರದಲ್ಲಿ ಕಿತ್ಕೊಂಡೇನ ಅನ್ಕೊಂಡಲ್ಲೋ. ಹಾಂ, ಹುಣಸೆ ಹಣ್ಣು, ಹುಣಸೆ ಹಣ್ಣು ನೋಡಿ ಎಷ್ಟೊಂದು ಬಿಟ್ಟಿದೆ ಅಂತ. ಏನೋ ನಿನ್ನ ಹೆಸರು? ನಿನ್ನ ಹೆಸರೇನು?
ದೀಪು.
ನಾನು ಏನೋ ಸುಸ್ರಾ? ಏನೋ ನಿನ್ನ ಹೆಸರು?
ದೀಪು ಅನ್ನ.
ಹಾಂ, ನಾನು ಅವಾಗಿಂದ ಧ್ರುವ ಧ್ರುವ ಅಂತ ಇದ್ದೀನಿ, ಸುಮ್ಮನೆ ಇದೀಯಾ?
ದೀಪು ಅನ್ನ.
ನನ್ನ ಹೆಸರು ದೀಪ್, ನಿನ್ನ ಹೆಸರು ಧ್ರುವನಾ?
ದೀಪು.
ಹಾಂ ಹಾಂ, ಮತ್ತು ನಾನು ಅವಾಗಿಂದ ಧ್ರುವ ಅಂದೆ.
ದೀಪು.
ನೀನು ಹೇಳ್ಬೇಕು ತಾನೇ ದೀಪು ನನ್ನ ಹೆಸರು ಅಂತ.
ದೀಪು.
ಧ್ರುವ ಅಂದ್ರೆ ಯಾರು? ನಿಮ್ಮ ಅಣ್ಣ ತಾನೇ? ಹಾಂ, ನಿಮ್ಮಮ್ಮ ಎಲ್ಲಿ?
ಬೆಂಕಿ ಅದೆಲ್ಲ ಮುಟ್ಟಬಾರ್ದು.
ನಿಮ್ಮ ದೊಡ್ಡಪ್ಪ ಕರಿತೈತೆ, ಬರ್ತೀಯಾ? ಮುರಳಿ ದೊಡ್ಡಪ್ಪ. ಹಾಂ, ಯಾಕೆ ಸುಮ್ಮನೆನಾ? ಹೊಡಿತೈತಾ? ಹೊಡಿತೈತಾ ದೊಡ್ಡಪ್ಪ? ನಿಮ್ಮ ದೊಡ್ಡಪ್ಪ ಹೊಡಿತೈತಾ, ದೊಡ್ಡಮ್ಮ ಹೊಡಿತೈತಾ? ದೊಡ್ಡಪ್ಪ ಹೊಡಿತೈತಾ? ಯಾಕಂತೆ ಹೊಡಿಯೋದು? ಹಾಂ, ಏನಕ್ಕೆ ಹೊಡಿತಾರೆ? ಯಾಕೋ?
ಬೇಕು.
తీస్తావు నన్ను.
నా బిడ్డ సుస్తు అయిపోయింది పాపం.
ఇదేం దేవుడక్క? ఆంజనేయుడా?
ಫ್ರೆಂಡ್ಸ್, ಇದು ಹನುಮಾನ್ ದೇವಸ್ಥಾನ. ಇಲ್ಲೂ ಕೂಡ ಪೂಜೆ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿದ್ರು. ಹಾಗೆ ನಮ್ಮ ಮಂಜಕ್ಕ ಸುಮಾರು ಒಂದು 8 ಹತ್ರ ಪೂಜೆ ಮಾಡಿಸ್ತಾರೆ ನೋಡಿ. ವಿಡಿಯೋನ ಕೊನೆ ತನಕ ನೋಡಿ ಎಲ್ಲೆಲ್ಲಿ ಪೂಜೆ ಮಾಡಿಸ್ತಾರೆ ಅಂತ. ಕರೆಕ್ಟಾಗಿ ನಾವು 3:45ಗೆ ಹೋಗಿದ್ದಕ್ಕೆ ಅವ್ರ ಮನೆಗೆ ಹೋಗೋ ಅಷ್ಟರಲ್ಲಿ ಕರೆಕ್ಟಾಗಿ 6 ಗಂಟೆ ಆಯಿತು. ಅಲ್ಲಿವರೆಗೂ ಪೂಜೆ ಮಾಡಿಸಿದ್ದೆ. ವಿಡಿಯೋನ ಕೊನೆ ತನಕ ನೋಡಿ, ಗೊತ್ತಾಗುತ್ತೆ ಎಲ್ಲೆಲ್ಲಿ ಪೂಜೆ ಮಾಡಿಸ್ತಾರೆ ಅಂತ. ಫ್ರೆಂಡ್ಸ್ ನೋಡಿ, ಈಗ ನಾಗರಕಲ್ ಹತ್ರ ಪೂಜೆ ಮಾಡಿಸ್ತಾ ಇದ್ದಾರೆ. ಇಲ್ಲೂ ಕೂಡ ಎರಡು ದೇವರಿದೆ, ಆ ಕಡೆ ಒಂದು ಈ ಕಡೆ ಒಂದು, ಎರಡು ಹತ್ರನೂ ಪೂಜೆ ಮಾಡ್ತಾ ಇದ್ದಾರೆ. ಎರಡೂ ಕೂಡ ನಾಗರಕಲ್ಲೇ. ನೋಡಿ, ನಾಗರಕಲ್ಲು ಆದಮೇಲೆ ಮತ್ತೆ ಇನ್ನೆಲ್ಲಿ ಪೂಜೆ ಮಾಡಿಸ್ತಾರೆ ಅಂತ ನೋಡಿ. ಹಾಗೆ ನಮ್ಮ ಮಂಜಕ್ಕ ಅವ್ರ ಮನೆಯಲ್ಲಿ ಸಾಂಗ್ ಏನೋ ಹಾಕ್ಬಿಟ್ಟಿದ್ದಾರೆ, ಜೋರಾಗಿ ಸೌಂಡ್ ಬಾಕ್ಸ್ ಏನೋ ಹಾಕ್ಬಿಟ್ಟಿದ್ದಾರೆ. ಸಾಂಗ್ಸ್ ಎಲ್ಲ ಬರ್ತಾ ಇದೆ, ಕಾಪಿ ರೇಟ್ ಬರುತ್ತೆ ಅಂದ್ಬಿಟ್ಟು ನಾನು ಮ್ಯೂಟ್ ಮಾಡಿದ್ದೀನಿ.
ರಾಮನ ದೇವಸ್ಥಾನ ಎಷ್ಟು ಹಳೇದಾಗಿದೆ ನೋಡಿ. ಶ್ರೀರಾಮ್. ಫ್ರೆಂಡ್ಸ್ ನೋಡಿ, ಇದು ಹಳೇದಾಗ್ಬಿಟ್ಟಿದೆ ದೇವಸ್ಥಾನ, ಎಲ್ಲ ಪಾಡು ಬಿದ್ದಿದೆ. ಶ್ರೀರಾಮನ ದೇವಸ್ಥಾನ ಇದು ನೋಡಿ ಹೆಂಗಿದೆ ಅಂತ.
ಫ್ರೆಂಡ್ಸ್ ನೋಡಿ, ಇದು ಶ್ರೀರಾಮನ ದೇವಸ್ಥಾನ, ಎಲ್ಲ ಪಾಡು ಬಿದ್ದಿದೆ. ಇಲ್ಲಿ ಯಾರು ಪೂಜೆ ಮಾಡ್ತಾ ಇಲ್ಲ. ಫ್ರೆಂಡ್ಸ್, ಹಾಗೆ ಈ ಥರ ಊರಲ್ಲಿ ದೇವಸ್ಥಾನಗಳನ್ನ ಪಾಡು ಬೀಳೋ ಥರ ಇಡಬಾರ್ದು, ಅದು ಊರಿಗೆ ಒಳ್ಳೆಯದಲ್ಲ. ಊರಿನ ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಸ್ವಲ್ಪ ಸ್ವಲ್ಪ ದುಡ್ಡು ಹಾಕ್ಕೊಂಡು ದೇವಸ್ಥಾನ ಕಟ್ಬೋದು. ಹಾಗೆ ದೇವಸ್ಥಾನ ಕಟ್ಟೋದಕ್ಕೆ ಅಂದರೆ ಯಾರು ಬೇಕಾದರೂ ದುಡ್ಡು ಕೊಡ್ತಾರೆ, ಒಂದು ಸ್ವಲ್ಪ ಸ್ವಲ್ಪ ಅವ್ರ ಕೈಲಾದಷ್ಟು ಕೊಡ್ತಾರೆ. ಆದರೆ ನೋಡಿ, ಈ ಊರಲ್ಲಿ ಮಾತ್ರ ಹಾಗೆ ಬಿಟ್ಬಿಟ್ಟಿದ್ದಾರೆ.
ಫ್ರೆಂಡ್ಸ್, ಈ ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟು ನಾನು ವೀಡಿಯೋ ಮಾಡೋಣ ಅಂತ ಹೋಗ್ತಾಯಿದ್ರೆ ನಮ್ಮಮ್ಮ ನಮ್ಮ ಅಕ್ಕ ಎಲ್ಲ ಹೋಗ್ಬೇಡ ಹೋಗ್ಬೇಡ ಅಂತ ಇದ್ದಾರೆ, ಭಯ ಬೀಳ್ತಾ ಇದ್ದಾರೆ. ಪಾಡು ಬಿದ್ದಿದೆಯಲ್ವಾ ಅದಕ್ಕೆ. ನಾನು ದೇವಸ್ಥಾನನೇ ಅಲ್ವಾ, ಏನು ದೆವ್ವದ ಮನೆ ಏನಲ್ಲ, ದೇವ್ರ ತಾನೇ ಇರೋದು ಅಂದ್ಬಿಟ್ಟು ನಾನು ಧೈರ್ಯವಾಗಿ ಹೋಗಿ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ನಾನು ದೇವ್ರನ್ನ ಜಾಸ್ತಿ ನಂಬ್ತೀನಿ, ನನಗೆ ದೇವ್ರ ಮೇಲೆ ನಂಬಿಕೆ ಇರೋದಕ್ಕೆ ಧೈರ್ಯವಾಗಿ ಒಳಗಡೆ ಹೋಗಿ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಫ್ರೆಂಡ್ಸ್, ನಿಮ್ಗೇನು ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ.
ಮಂಜಕ್ಕ ಅವರು ಊರು ಬಾಗ್ಲಂತೆ ಇದು, ಊರು ಬಾಗ್ಲಿಗೂ ಪೂಜೆ ಮಾಡ್ತಾ ಇದ್ದಾರೆ.
ಫ್ರೆಂಡ್ಸ್ ನೋಡಿ, ಇದು ಮಂಜಕ್ಕ ಅವ್ರ ಊರಲ್ಲಿ ಊರು ಬಾಗ್ಲಂತೆ ಇದು. ಮೊದಲಿಂದನೂ ಈ ಊರೊಳಗಡೆ ಈ ಥರ ಬಂದು ಆಮೇಲೆ ಇಲ್ಲೂ ಕೂಡ ಪೂಜೆ ಮಾಡಿ ಆಮೇಲೆ ಒಳಗಡೆ ಹೋಗಬೇಕು ಅಂತಾರೆ. ನೋಡಿ, ಫಸ್ಟು ಊರು ಬಾಗಿಲು ಪೂಜೆ ಮಾಡಿ ಆಮೇಲೆ ಒಳಗಡೆ ಹೋಗಬೇಕು ಅಂತ ಇದ್ದರು. ಹಾಗೆ ಇಲ್ಲಿ ಅವ್ರ ಊರಿನ ಒಬ್ಬರು ಅಣ್ಣ ಎಲ್ಲ ಹೇಳ್ತಾ ಇದ್ರು, ಆದರೆ ನಮಗೆ ಸರಿಯಾಗಿ ಅರ್ಥ ಆಗಿಲ್ಲ. ಅವರು ಮಾತಾಡೋ ತೆಲುಗು ನಾವು ಮಾತಾಡೋ ತೆಲುಗು ತುಂಬಾ ಡಿಫ್ರೆನ್ಸ್ ಇತ್ತು. ನಮಗೊಂದು ಸ್ವಲ್ಪ ಸ್ವಲ್ಪ ಅರ್ಥ ಆಯಿತು, ಸ್ವಲ್ಪ ಸ್ವಲ್ಪ ಅರ್ಥ ಆಗಿಲ್ಲ.
ಹಾಂ.
ఆ కాలంలో ఎత్తిండేది.
ಅದೇ.
ఇక్కడ దారుణం కడితే ఊరికంతా అయినట్టు లెక్క.
ಮೊದಲಿನಿಂಕ ಊರು ಹಾಕ್ಲಿದೇನಾ? ಹ್ಞೂ.
ಫ್ರೆಂಡ್ಸ್ ನೋಡಿ, ನಮ್ಮ ಮಂಜಕ್ಕ ಅವ್ರ ಮನೆಯಲ್ಲಿ ಸಾಂಗ್ ಹಾಕಿರೋದ್ರಿಂದ ಇಲ್ಲಿವರೆಗೂ ಕೇಳಿಸುತ್ತೆ. ಕಾಪಿ ರೈಟ್ ಬರುತ್ತೆ ಅಂದ್ಬಿಟ್ಟು ನಾನು ಅಲ್ಲಲ್ಲಿ ಮ್ಯೂಟ್ ಮಾಡಿದ್ದೀನಿ. ಮತ್ತು ಏನು ಮಾಡೋದಕ್ಕಾಗಲ್ವಲ್ಲ ಅದಕ್ಕೆ.
ಫ್ರೆಂಡ್ಸ್ ನೋಡಿ, ಫಸ್ಟು ನಮ್ಮ ಮಂಜಕ್ಕ ಅವ್ರ ಮನೆ ಇದು.
ಹಾಗೆ ನೋಡಿ, ನಮ್ಮ ಮಂಜಕ್ಕ ಅವ್ರ ಮನೆ ಫಸ್ಟ್ ಇದ್ದಿದ್ದು ಇದೇ. ಮದುವೆಯಾಗಿ ಹೋದಾಗ ಈ ಮನೆಗೆ ಹೋಗಿದ್ದಿದ್ದು. ಆಮೇಲೆ ಅವರು ಆ ಕಡೆ ಕಟ್ಕೊಂಡು ಹೋಗಿರೋದು. ನೋಡಿ, ಎಷ್ಟು ಹಳೆ ಮನೆ ಅಲ್ವಾ, ತುಂಬ ಹಳೆ ಮನೆ. ಈಗಲೂ ಕೂಡ ಅವ್ರ ಅತ್ತೆ ಮಾವ ಇಲ್ಲೇ ಇದ್ದಾರೆ ನೋಡಿ.
ನೋಡಿ, ನಮ್ಮ ಮಂಜಕ್ಕ ಅವ್ರ ಮನೆ ಇದೆ ಫಸ್ಟ್ ಇದ್ದಿದ್ದು. ಹಾಂ, ಇವರುಲೇ. ನೋಡಿ, ನಮ್ಮ ಮಂಜಕ್ಕ ಅವ್ರ ಮನೆ ಇದೆ. ಎಲ್ಲ ಪೆಂಡಲ್ ಎಲ್ಲ ಹಾಕಿ ರೆಡಿ ಮಾಡಿಬಿಟ್ಟಿದ್ದಾರೆ.
ನೋಡಿ, ಹೀಗಿರೋದು ನಮ್ಮ ಮಂಜಕ್ಕ ಅವ್ರ ಮನೆ ಇದು. ಅದು ಹಳೆ ಮನೆ. ಅವ್ರ ಮದುವೆಯಾಗಿ ಹೋದಾಗ ಆ ಮನೆಗೆ ಹೋಗಿದ್ದಿದ್ದು.
ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ಯಾ ಅಂತ ತೋರಿಸ್ತಾ ಇದ್ರೆ ನೋಡಿ, ಅಡುಗೆ ಭಟ್ರೆಲ್ಲ ಬಂದಾಗಲೇ ರೆಡಿ ಮಾಡ್ಕೊಂಡ್ಬಿಟ್ಟಾರೆ.
ಫ್ರೆಂಡ್ಸ್ ನೋಡಿ, ಹಳ್ಳಿ ಕಡೆ ಹೇಗಿರುತ್ತೆ ಅಂತ. ಈ ಥರ ಸಾಂಗ್ಸ್ ಎಲ್ಲ ನಮ್ಮೂರಲ್ಲೂ ಹಾಕ್ತಾಯಿದ್ರು ಮೊದಲೆಲ್ಲ. ಯಾರ್ದಾದ್ರೂ ಮನೇಲಿ ಫಂಕ್ಷನ್ ಆಯಿತು ಅಂದರೆ ಸಾಕು, ಎಲ್ಲರೂ ಈ ಥರ ಹಾಕ್ತಾಯಿದ್ರು. ಚಿಕ್ಕ ವಯಸ್ಸಲ್ಲಿ ಮಾತ್ರ ನೋಡಿರೋ ನೆನಪು, ಈಗ ಯಾರೂ ಹಾಕಲ್ಲ.
ఏ ఏమండ్రా వీడియో చేస్తా ఉండవా? ఏ ಸುಡಿ.
ನೋಡಿ, ಈಗ ಊರಿಗೆ ಹೋಗಿದ ತಕ್ಷಣ ಎಲ್ಲ ದೇವಸ್ಥಾನಗಳಲ್ಲೂ ಪೂಜೆ ಎಲ್ಲ ಆಯಿತು. ಈಗ ಹೊಸಲು ಪೂಜೆ ಮಾಡಿ ಒಳಗಡೆ ಕರ್ಕೊತಾ ಇದ್ದಾರೆ.
ನೋಡಿ, ಇವರು ವಿಡಿಯೋ ಮಾಡ್ತಾ ಇದ್ದಾರೆ ನಮ್ಮ ದೊಡ್ಡಮ್ಮನೂ. ಇವರು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಬಿಟ್ಟಿದ್ದಾರೆ. ಯಾವಾಗ ಓಪನ್ ಮಾಡಿದೆ ದೊಡ್ಡಮ್ಮ?
ಫ್ರೆಂಡ್ಸ್ ನೋಡಿ, ಈಗ ಹೊಸಲು ಪೂಜೆ ಮಾಡಿ ಒಳಗಡೆ ಕರ್ಕೊತಾ ಇದ್ದಾರೆ. ಸುಮಾರು 7ನೇದು. ದೇವ್ರ ಮನೆಯೂ ಸೇರಿಸ್ಕೊಂಡ್ರೆ ದೇವ್ರ ಮನೇಲಿ ಪೂಜೆ ಮಾಡ್ತಾರೆ. ಆವಾಗ ಕರೆಕ್ಟಾಗಿ 8 ಆಗುತ್ತೆ. 8 ಹತ್ರ ಪೂಜೆ ಮಾಡಿಸಿದ್ದಾರೆ ಇವತ್ತು ನಮ್ಮ ಮಂಜಕ್ಕ.
ನೋಡಿದೆ ಮಂಜಕ್ಕ ಅವ್ರ ಮನೆ.
ಫ್ರೆಂಡ್ಸ್ ನೋಡಿ, ಈಗ ಹೊಸಲು ಪೂಜೆ ಎಲ್ಲ ಆಯಿತು. ಈಗ ಒಳಗಡೆ ಕರ್ಕೊಂಡು ದೇವ್ರ ಮನೇಲಿ ಪೂಜೆ ಮಾಡಿಸಿ ಆಮೇಲೆ ನಾವು ಊಟಕ್ಕೆ ಹೋಗ್ತೀವಿ. ಊಟ ಮಾಡ್ಕೊಂಡು ಬಂದು ಸಂಜೆ ರಿಸೆಪ್ಷನ್ ಇಟ್ಕೊಂಡಿದ್ದಾರೆ. ಅಂದರೆ ಈ ಕಡೆ ಮರುಳಿ ಅಂತಾರಲ್ಲ, ಮರುಳಿ ಮತ್ತು ಹೆಣ್ಣು ಗಂಡನ್ನ ಕೂರಿಸ್ತಾರೆ ಅನ್ಕೊತಾರೆ. ಹಾಗೆ ಒಂದೊಂದು ಕಡೆ ಹೊಸ್ಗೆ ಅಂತಾರೆ, ಇವ್ರೂರ ಕಡೆ ಹೊಸ್ಗೆ ಅಂತಲೇ ಅಂತಾರಂತೆ. ನೋಡಿ, ನಮ್ಮ ಕಡೆ ಈ ಥರ ಎಲ್ಲ ಕೂರಿಸಲ್ಲ, ನಾವೇನೇ ಇದ್ದರೂ ಚೌಟ್ರಿಯಲ್ಲೇ ಮುಗಿಸ್ಕೊಂಡು ಬಂದುಬಿಡ್ತೀವಿ. ನೋಡಿ, ಈಗ ಊಟಕ್ಕೆ ಸ್ಟಾರ್ಟ್ ಆಯಿತು. 6 ಗಂಟೆಗೆಲ್ಲ ಊಟದ್ದು ಸ್ಟಾರ್ಟ್ ಆಯಿತು. ಈ ಕಡೆ ಹೆಣ್ಣು ಗಂಡು ರೆಡಿ ಆಗ್ತಾಯಿದ್ರು. ಇನ್ನೂ ರಿಸೆಪ್ಷನ್ ಕೂಡ ರೆಡಿ ಮಾಡಿಲ್ಲ. ಅಷ್ಟರಲ್ಲಿ ಜನ ಎಲ್ಲ ಒಬ್ಬೊಬ್ಬರೇ ಬರ್ತಾನೆ ಇದ್ದರು. 6 ಗಂಟೆಗೆಲ್ಲ ಸ್ಟಾರ್ಟ್ ಆಯಿತು ಊಟಗಳ್ದು. ನೋಡಿ, ಎಲ್ಲರೂ 6 ಗಂಟೆಯಿಂದನೇ ಸ್ಟಾರ್ಟು. ಎಲ್ಲ ಊಟ ಮಾಡಿ ಫಂಕ್ಷನ್ ಮುಗಿಸ್ಕೊಂಡು ಹೋಗ್ತಾರೆ. ಆದರೆ ತುಂಬ ಜನ ಬಂದಿದ್ದರು ಮಂಜಕ್ಕ ಅವ್ರ ಊರಲ್ಲಿ. ಸಖತ್ ಜನ ಅಂದರೆ ಸಖತ್ ಜನ. ಕರೆಕ್ಟಾಗಿ ಸಂಜೆ 6 ಗಂಟೆಗೆ ಸ್ಟಾರ್ಟ್ ಆಗಿದ್ದು, ಇನ್ನೂ ಇದು ಫಂಕ್ಷನ್ನೇ ಸ್ಟಾರ್ಟ್ ಆಗಿರಲಿಲ್ಲ. ಅಷ್ಟರಲ್ಲೇ ಊಟದ್ದೆಲ್ಲ ಸ್ಟಾರ್ಟ್ ಆಗಿತ್ತು. 6 ಗಂಟೆಗೆ ಊಟ ಸ್ಟಾರ್ಟ್ ಆಗಿದ್ದಕ್ಕೆ ಕರೆಕ್ಟಾಗಿ 10 ಗಂಟೆ ಆಯಿತು ಮುಗಿಯೋಷ್ಟರಲ್ಲಿ. ಅಲ್ಲಿವರೆಗೂ ಜನ ಬರ್ತಾನೆ ಇದ್ದಾರೆ. ಆದರೂ ಊಟ ಕೂಡ ಇನ್ನೂ ಸ್ವಲ್ಪ ಮಿಕ್ಕೋಯಿತು. ಆದರೆ ಸಖತ್ತು ಜನ ಅಂದರೆ ಜನ, ಚೌಟ್ರಿಗಿಂತ ಇಲ್ಲೂ ತುಂಬಾ ಜನ ಬಂದಿದ್ದರು.
సలా వీడియో తీయాల, ఫోటో తీస్తే.
ಪ್ರಿಯಾಂಕದది.
ಹಾಗೆ ನಮ್ಮ ಮಂಜಕ್ಕ ಅವ್ರ ಊರಲ್ಲಿ ನೋಡಿ ಈ ಥರ ಒಂದು ಶಾಸ್ತ್ರ ಇದೆ. ಎಲ್ಲರೂ ಮನೆ ಮನೆಗೂ ಹೊಸ್ಗೆ ತಂದು ಇಟ್ಬಿಟ್ಟು ಹೋಗ್ತಾರಂತೆ. ಅಂದರೆ ಅದರಲ್ಲಿ ಈ ಬತ್ತಾಸ್ ಅಂತಾರೆ, ನಮ್ಮ ಕಡೆ ಎಲ್ಲ ಬೊಂಬೆ ಮಿಠಾಯಿ ಅಂತೀವಿ, ಅದು ಅವ್ರ ಕಡೆ ಎಲ್ಲ ಬತ್ತಾಸ್ ಅಂತಾರೆ. ಈ ಮಿಠಾಯಿ ಮತ್ತು ಚಕ್ಲಿ ನೋಡಿ ಎಷ್ಟೊಂದು ಚಕ್ಲಿ ಇದೆ ಅಂತ. ಹಾಗೆ ಸೀರೆ ಎಲ್ಲ ಇಡ್ತಾ ಇದ್ದಾರೆ. ಊರಲ್ಲಿ ಈ ಥರ ಫಂಕ್ಷನ್ಗಳಾದರೆ ಎಲ್ಲರೂ ಅಷ್ಟೇ ಅಂತೆ. ಆ ಕಡೆ ಮನೆ ಮನೆಗೂ ಸೀರೆ ಮತ್ತು ಹೊಸ್ಗೆ ಸಾಮಾನು ಎಲ್ಲ ತೊಗೊಂಡು ಬಂದು ಒಬ್ಬೊಬ್ಬರೇ ಇಡ್ತಾ ಇದ್ದಾರೆ. ಆ ಹೊಸ್ಗೆ ಸಾಮಾನಂತೂ ಅದೆಷ್ಟು ತುಂಬೋಯ್ತೋ ನೋಡಿ, ಎಷ್ಟು ತಟ್ಟೆಗಳಿದ್ದಿದ್ದು ಎಷ್ಟು ಆಗೋಯ್ತು ಅಂತ. ನಮ್ಮ ಕಡೆ ಎಲ್ಲ ಈ ಥರ ಇಲ್ವಲ್ಲ, ನಮಗೊಂದು ಸ್ವಲ್ಪ ಆಶ್ಚರ್ಯ ಅನ್ನಿಸ್ತು.
ಫ್ರೆಂಡ್ಸ್ ನೋಡಿ, ಅಜ್ಜಿಯರು ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾ ಇದ್ದಾರೆ ಅಂತ. ಮೊದಲೆಲ್ಲ ಜಾಸ್ತಿ ಹೇಳೋರು, ಈಗ ತುಂಬ ಕಡಿಮೆ. ಆದರೆ ಹಳ್ಳಿಗಳ ಕಡೆ ಹೇಳ್ತಾರೆ. ಇವರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಆಡಿದ್ರು ಪಾಪ, ತುಂಬ ಚೆನ್ನಾಗಿ ಆಡಿದ್ರು. ಆದರೆ ತೆಲುಗಲ್ಲಿ ಆಡ್ತಾಯಿದ್ರು, ನಮಗೇನು ಅರ್ಥ ಆಗಿಲ್ಲ. ಅಂದರೆ ನಾವು ಮಾತಾಡೋದು ತೆಲುಗೆ, ಆದರೆ ನಾವು ಮಾತಾಡೋ ತೆಲುಗೇ ಬೇರೆ, ಅವ್ರು ಮಾತಾಡೋ ತೆಲುಗೇ ಬೇರೆ. ಆದರೂ ಹಾಡಲ್ಲೆಲ್ಲ ನಿಜವಾಗ್ಲೂ ನಮ್ಗೆ ಗೊತ್ತಾಗಿಲ್ಲ. ಒಂದು ಸ್ವಲ್ಪ ಸ್ವಲ್ಪ ಅರ್ಥ ಆಯ್ತು ಅಷ್ಟೇ, ಎಲ್ಲನೂ ಅರ್ಥ ಆಗಿಲ್ಲ. ಆದರೆ ಪಾಪ ಅವ್ರ ಅಜ್ಜಿರು ಎಷ್ಟು ಚೆನ್ನಾಗಿ ಹಾಡು ಹೇಳಿದ್ರಲ್ವ, ಮೊದಲೆಲ್ಲ ಈ ಥರ ಹಾಡ್ತಾಯಿದ್ರು.
ಹಾಗೆ ನಮ್ಮೂರ ಕಡೆನೂ ಅಷ್ಟೇ, ಹಳೆಯ ಅಜ್ಜಿಯರೆಲ್ಲರೂ ಹಾಡ್ತಾಯಿದ್ರು. ನಾವು ಚಿಕ್ಕ ವಯಸ್ಸಲ್ಲಿ ಕೇಳಿರುವಂಥದ್ದು ನೆನಪು.
ఏ రాజమ్మ, నీ కోడిపిల్లలు ఒకసారి చూస్తాను.
ನೋಡಿ, ಇದು ನಮ್ಮ ರಾಜಮ್ಮ ಮಾಡಿರೋದು. ಕರ್ಜಿಕಾಯಲ್ಲಿ ಕೋಳಿ ಮರಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ? ಕ್ಯೂಟ್ ಕ್ಯೂಟ್ ಆಗಿದೆ.
బాగా చూపిస్తాను. చెప్తాను, రాజమ్మ చేసిండేదేంటి చెప్తాను. గోన్పల్లి రాజమ్మ.
ಈಗ ನೋಡಿ, ಜನ ಎಲ್ಲ ಖಾಲಿ ಆದರು. ರಾತ್ರಿ 10 ಗಂಟೆ ಅಷ್ಟರಲ್ಲಿ ಎಲ್ಲ ಮುಗೀತು. ನೋಡಿ, ಎಲ್ಲ ಜನ ಎಲ್ಲರೂ ಊಟ ಮಾಡಿ ಹೋದರು. ಹಾಗೆ ನೋಡಿ, ಇನ್ನೂ ಸ್ವಲ್ಪ ಇವರು ಸ್ವಲ್ಪ ಕಾಮಿಡಿ ಮಾಡ್ತಾ ಇದ್ದಾರೆ.
తీసుకోవద్దు, ఇంకా
మమ్మ నా షీట్ ఇడిచి నీ షీట్.
అదేం చెప్పినా నాకే వినపడలే. జోరుగా వినపడి మనకంతా వినపడాలా? నందే.
జై మంగళ నిత్య మంగళ, జై మంగళ నిత్య మంగళ.
మంగళ కాకట మంగళ కాకట బంగారు తలుపులు, బంగారు తలుపులు, బంగారు తలుపుల ఎండమ్మల వెనక వచ్చే రాజ ఎంత చిన్న చిన్న సలివెమ్మలు. జై మంగళ నిత్య మంగళ,
ಫ್ರೆಂಡ್ಸ್, ನೋಡಿ, ಈಗ ಹೊಸ್ಗೆ ಎಲ್ಲ ಮುಗೀತು. ನೋಡಿ, ಈ ಬತ್ತಾಸ್ಗಳಂತೂ ಒಂದು ಬೇಷನ್ ತುಂಬಾಯಿತು. ನೋಡಿ, ಚಕ್ಲಿ ಎಲ್ಲನೂ ಒಂದೊಂದು ಬೇಷನಲ್ಲಿ ತುಂಬಿಸಿಟ್ಟಿದ್ದಾರೆ.
ಫ್ರೆಂಡ್ಸ್, ನಮ್ಮ ಮಂಜಕ್ಕ ಅವ್ರ ಊರಲ್ಲಿ ಈ ಥರ ಮಾಡ್ತಾರೆ ಅಂತ ಇವತ್ತೇ ಫಸ್ಟ್ ನಮ್ಗೆ ಗೊತ್ತಾಗಿದ್ದು.
ನೋಡಿ, ಅರ್ಧ ರಾತ್ರಿಯಲ್ಲಿ ಮುಯಿಗೆ ಬಂದಿರೋ ದುಡ್ಡೆಲ್ಲ ಕೌಂಟ್ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ ಇವರೆಲ್ಲ. ಎಲ್ಲ ಹೆಸರೆಲ್ಲ ಬರ್ಕೊಂಡು ಯಾರ್ಯಾರು ಎಷ್ಟೆಷ್ಟು ಹಾಕಿದ್ದಾರೆ, ಎಷ್ಟು ಅಮೌಂಟ್ ಆಯಿತು ಅಂತ ಎಲ್ಲ ಲೆಕ್ಕಗಳು ಮಾಡ್ತಾ ಇದ್ದಾರೆ. ಮದುವೆ ಹುಡುಗ, ನಮ್ಮ ಮಾವ, ಮತ್ತು ನೋಡಿ ನಮ್ಮ ಗೌನಿಪಲ್ಲಿ ರಾಜಮ್ಮ ಅವ್ರ ಯಜಮಾನ್ರು, ಈ ಕಡೆ ನಮ್ಮಮ್ಮ, ನಮ್ಮ ದೊಡ್ಡಮ್ಮವರು ಎಲ್ಲರೂ ಕೂಡ ನೋಡಿಕೊಂಡು ಕೂತಿದ್ದಾರೆ. ಅರ್ಧ ರಾತ್ರಿಯಲ್ಲಿ ದುಡ್ಡು ಲೆಕ್ಕ ಹಾಕ್ತಾಯಿದ್ದಾರೆ. ಫ್ರೆಂಡ್ಸ್, ನೋಡಿ, ನಮ್ಮ ಪ್ರಿಯಾಂಕಾಗಂತೂ ಬೇಜಾನ್ ಗಿಫ್ಟ್ ಬಂದುಬಿಟ್ಟಿದೆ. ಅದು ಏನೇನು ಕೊಟ್ಟಿದ್ದಾರೆ ಅಂತ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ಹಾಗೆ ಸೀರೆಗಳಂತೂ ಅದೆಷ್ಟು ಸೀರೆ ಬಂದುಬಿಟ್ಟಿದೆಯೋ ಗೊತ್ತಿಲ್ಲ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye friends.